Money secrets ಹಾಗೂ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್ ಇದು ವಿಸ್ತಾರ ನ್ಯೂಸ್ನ ಎಕ್ಸಿಕ್ಯೂಟಿವ್ ಎಡಿಟರ್ ಶರತ್ ಎಂ ಎಸ್ ಅವರು ರಚಿಸಿರುವ ಪುಸ್ತಕ. ಹಣಕಾಸಿನ ವಿಷಯದಲ್ಲಿ ಅತ್ಯಂತ ವಿಶ್ವಾಸಾರ್ಹ ಹೆಸರು. ಒಂದೇ ಪುಸ್ತಕದಲ್ಲಿ ಎರಡು ಜೀವನದ ಬಹು ಮೌಲ್ಯಯುತ ವಿಷಯಗಳನ್ನು ಕಲಿಯೋದಕ್ಕೆ ಸಿಗುತ್ತೆ. ಈ ಪುಸ್ತಕವನ್ನ ನೀವು ಪಡ್ಕೊಳ್ಬೇಕು, ಓದಬೇಕು ಅಂತಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ಆ ಲಿಂಕ್ ಅನ್ನು ಕ್ಲಿಕ್ ಮಾಡೋ ಮುಖೇನ ಬುಕ್ ಮಾಡ್ಕೊಳ್ಬಹುದು. ಎಲ್ಲ ಬುಕ್ ಸ್ಟೋರ್ಗಳಲ್ಲೂ ಈ ಪುಸ್ತಕದ ಪ್ರತಿಯನ್ನ ನೀವು ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅದೇ ಡಿಸ್ಕ್ರಿಪ್ಷನ್ ಅಲ್ಲಿ ಕೆಲ ಕಾಂಟ್ಯಾಕ್ಟ್ ನಂಬರ್ಸ್ ಇದ್ದಾವೆ ಪಬ್ಲಿಕೇಶನ್ಸ್ದು. ಆ ನಂಬರ್ಗಳಿಗೆ ಕರೆ ಮಾಡುವ ಮುಖೇನ ನೀವು ಈ ಬುಕ್ ಅನ್ನು ಪಡ್ಕೊಳ್ಳೋದಕ್ಕೆ ಮಾಹಿತಿಯನ್ನ ಸಂಗ್ರಹಿಸಬಹುದು. ಅರ್ನಿಂಗ್ಸು ಅರ್ನಿಂಗ್ಸ್ ಅಲ್ಲಿ ಜಾಸ್ತಿ ಆಪ್ಷನ್ಸ್ ಇದ್ರ ಬಗ್ಗೆ ನಾವು ಯೋಚನೆ ಮಾಡಿದ್ದು ಅದು ಅಸೆಟ್ ಬಿಲ್ಡಿಂಗ್ಗೆ ಹೆಲ್ಪ್ ಮಾಡಬೇಕು, ಜಾಸ್ತಿ ದುಡ್ಡನ್ನು ಉಳಿಸಬೇಕು ಅನ್ನೋ ಕಾರಣಕ್ಕಾಗಿ. ಈ ಅಸೆಟ್ ಬಿಲ್ಡಿಂಗ್ ಅಲ್ಲಿ ಏನಾಗ್ಬಿಡುತ್ತೆ, ಎಷ್ಟೋ ಜನ ಈ ಸಾಲ ಮತ್ತೆ ಇನ್ಕಮ್ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಅಸೆಟ್ ಬಿಲ್ಡ್ ಮಾಡ್ಕೊಂಡು ಬಿಡ್ತಾರೆ. ಕೆಲವೊಬ್ರು ಸಾಲ ಮಾಡ್ಕೊಂಡು ಸಾಲಕ್ಕೆ ಸಿಕ್ಕಾಕೊಂಡ್ ಬಿಡ್ತಾರೆ ಬೇರೆ ಬೇರೆ ಕಾರಣಗಳಿಗೂ. ಇನ್ಕಮ್ ಚೆನ್ನಾಗಿಲ್ಲ ಅಂತ ಸಾಲ ಮಾಡ್ಕೊಳ್ತಾರೆ, ನಾಲ್ಕು ಕ್ರೆಡಿಟ್ ಕಾರ್ಡ್, ಇದ್ರ ಸಾಲ, ಅದರಿಂದ ಅದರ ಸಾಲ, ಇದರಿಂದ ಹಿಂಗೆಲ್ಲ ಮಾಡ್ಕೊಂಡು ಸಾಲದ ಸುಳಿ ಸಿಕ್ಕಾಕೊಂಡ್ಬಿಡ್ತಾರೆ. ಈ ಬ್ಯಾಲೆನ್ಸ್ ಮಾಡೋದು ಹೇಗೆ ಸರ್? ಸಾಲದ ಒಂದು ಆಪ್ಟಿಮಮ್ ರೇಂಜು ನಮ್ಮ ಲೈಫ್ ಸ್ಟೈಲಿಗೂ ಸಮಸ್ಯೆ ಆಗದೆ ಇರೋ ಥರ ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು?
ಮೊದಲನೇದಾಗಿ ಅಭಿಷೇಕ್, ಸಾಲ ಅಂತ ಬಂದ ತಕ್ಷಣ ಯಾವ ವಿಚಾರಕ್ಕೆ ಸಾಲ ತಗೋಬೇಕು, ಯಾವ ವಿಚಾರಕ್ಕೆ ಸಾಲ ತಗೋಬಾರ್ದು ಅನ್ನೋ ಕ್ಲಾರಿಟಿ ತುಂಬ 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 ಮುಖ್ಯ.
ಹ್ಞೂ Yes sir.
So ಒಳ್ಳೆ ಸಾಲ ಕೆಟ್ಟ ಸಾಲ ಅಂತೇಳಿ ಇದೆ. ಒಳ್ಳೆ ಸಾಲ ಯಾವುದು ಅಂತ ಹೇಳಿದ್ರೆ ನಿಮ್ಮ ಸಂಪತ್ತನ್ನು ನಿರ್ಮಾಣ ಮಾಡಲಿಕ್ಕೆ ಯಾವ ಸಾಲ ಸಹಕಾರಿಯಾಗುತ್ತೋ ಅದು ಒಳ್ಳೆ ಸಾಲ.
ಹ್ಞೂ
ಯಾವ ಸಂ ಯಾವ ಸಾಲ ನಿಮ್ಮ ಸಂಪತ್ತನ್ನು ಕರಗಿಸುತ್ತೋ ಅದು ಕೆಟ್ಟ ಸಾಲ.
ಓಕೆ.
ಸೇ ಫಾರ್ ಎಕ್ಸಾಂಪಲ್, ಈಗ ನಾನೊಂದು ವೆಹಿಕಲ್ ತಗೊಳ್ಳಿಕ್ಕೆ ನಾನು ದೊಡ್ಡ ಈಗ ಸೇ ಫಾರ್ ಎಕ್ಸಾಂಪಲ್ ನನ್ನ ಅರ್ನಿಂಗ್ ಕಡಿಮೆ ಇದೆ, ನಾನೊಂದು ಮಾರುತಿ ಸ್ವಿಫ್ಟ್ ತೊಗೋಬೋದು.
ಓಕೆ.
ಆದರೆ ನಾನು ಮಾರುತಿ ಇದು ನಾನು ಮರ್ಸಿಡೀಸ್ ಬೆನ್ಸ್ ತೊಗೊಳಕ್ಕೆ ನಾನು ಸಾಲ ಮಾಡ್ತೀನಿ ಅಂತ ಹೇಳಿದ್ರೆ ಮೂರ್ಖತನ ಆಗುತ್ತೆ.
ಹ್ಞೂ ಓಕೆ ಓಕೆ ಎಸ್ ಸರ್.
ಈ ಥರ ತುಂಬ ಜನ ಮಾಡ್ತಾರೆ, ಪ್ರೆಸ್ಟೀಜು ಮತ್ತೊಂದು ಎಲ್ಲದಕ್ಕೂ. ಸೊ ಒಳ್ಳೆ ಸಾಲ ಯಾವುದು, ಕೆಟ್ಟ ಸಾಲ ಯಾವುದು ಅನ್ನೋದಕ್ಕೆ ಬರೋಣ. ಈಗ ನೋಡಿ, ಎಜುಕೇಷನ್ ಲೋನು ಒಳ್ಳೆ ಸಾಲ, ಮಕ್ಕಳಿಗೆ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಡುತ್ತೆ.
ಹ್ಞೂ Yes sir. ಹ್ಞೂ
ಮುಂದೆ ಅವರು ಒಳ್ಳೆ ಓದಿ ವಿದ್ಯಾವಂತರಾದ ನಂತರ ಅವರಿಗೆ ಕೆಲಸ ಸಿಕ್ಕ ನಂತರ ಅವರಿಗೆ ಆದಾಯ ಬರೋಕ್ಕೆ ಶುರು ಆಗುತ್ತೆ.
Yes sir. ಓಕೆ.
ಆ ನಂತರದಲ್ಲಿ ಆ ಎಜುಕೇಷನ್ ಲೋನ್ಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ, ಆಯಿತಾ?
ಹ್ಞೂ
ಸೆಕ್ಷನ್ ಏಯ್ಟಿ ಇ ಅಂಡರ್ನಲ್ಲಿ income Tax benefit ಸಿಗುತ್ತೆ.
yes sir.
ಹೋಮ್ ಲೋನ್ ಒಳ್ಳೆ ಸಾಲ, ಯಾವಾಗ?
Okay
ಒಂದನೇ ಮನೆ ತೆಗೆದುಕೊಳ್ಳುವಾಗ.
ಓಕೆ.
ಯಾಕೆಂದರೆ ನೀವು ಮಲ್ಟಿಪಲ್ ಹೋಮ್ ಲೋನ್ಗಳನ್ನು ಮಾಡಿದ್ರೆ that's not a wise decision.
ಹ್ಞೂ
ಮನೆ ತೆಗೆದುಕೊಳ್ಳೋದಕ್ಕೆ ನೀವು ಸಾಲ ಮಾಡಿದ್ರೆ it's an asset. ಇವತ್ತು ಐವತ್ತು ಲಕ್ಷಕ್ಕೆ ತೆಗೆದುಕೊಂಡಿರೋ ಸೈಟು ಅಥವಾ ಮನೆ ನಾಳೆ ಒಂದು ಕೋಟಿಗೆ ಹೋಗ್ಬೋದು, ಎಪ್ಪತ್ತು ಲಕ್ಷಕ್ಕೆ ಹೋಗ್ಬೋದು, ಒಂದೂವರೆ ಕೋಟಿಗೆ ಹೋಗ್ಬೋದು. It's it it enhances your wealth.
Okay.
So ಮನೆ ಸಾಲ ಮಾಡ್ಬೋದು. ಸೊ ಯಾವ ಸಾಲಗಳನ್ನು ಮಾಡುವಾಗ ಹುಷಾರಾಗಿರಬೇಕು ಅಥವಾ ಯಾವುದು ಕೆಟ್ಟ ಸಾಲ ಅಂತ ಬಂದರೆ ನೋಡಿ, ಕ್ರೆಡಿಟ್ ಕಾರ್ಡ್ ಲೋನು. ನೀವು ಕ್ರೆಡಿಟ್ ಕಾರ್ಡಲ್ಲಿ ಏನು ಮಾಡ್ತೀರಿ, ನಿಮ್ಮ ಹತ್ರ ಇಲ್ಲದೆ ಇರೋ ದುಡ್ಡು ಅದು.
ಹ್ಞೂ
Money you which you don't have, you are trying to buy something. ಈಗ ನೋಡಿ, ಕ್ರೆಡಿಟ್ ಕಾರ್ಡ್ ತೊಗೊಂಡು ವಾರ ವೀಕೆಂಡಲ್ಲಿ ಶಾಪಿಂಗ್ ಮಾಡೋದು, ಸಿನಿಮಾಗೆ ಹೋಗೋದು, ಅಥವಾ ಜಾಲಿ ಟ್ರಿಪ್ ಮಾಡೋದು, ಫಾರಿನ್ ಟ್ರಿಪ್ ಮಾಡೋದು, ಈ ಥರದನ್ನು ಕ್ರೆಡಿಟ್ ಕಾರ್ಡ್ ಕ್ರೆಡಿಟ್ ಕಾರ್ಡ್ ಯಾವಾಗ ಅಂತ ಹೇಳಿದ್ರೆ ನಿಮ್ಮ ಕ್ರೆಡಿಟ್ ಸ್ಕೋರನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಅದನ್ನು ಬಳಸಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಿಟ್ಟು ನಿಮ್ಮ ಹತ್ರ ಇಲ್ಲದೆ ಇರೋ ದುಡ್ಡನ್ನು ನಿಮ್ಮ ಸಂಪಾದನೆಯ ಒಳಗೇನಿದೆ ಅದನ್ನು ಬಳಸ್ಕೊಳ್ಳಿಕ್ಕೆ, ನಿಮ್ಮ ಸಂಪಾದನೆಯ ಮಿತಿ ಏನಿದೆ ಅದರೊಳಗಡೆ ನಿಮ್ಮ ಕ್ರೆಡಿಟ್ ಕಾರ್ಡ್ ಖರ್ಚು ಇರಬೇಕು. ಕ್ರೆಡಿಟ್ ಕಾರ್ಡ್ ಅದು ಒಂದು ರೀತಿ ಕೆಟ್ಟ ಸಾಲ, ಅದು ನೀವು ಯಾವಾಗ ಮಿತಿ ಮೀರಿ ಮಾಡಿದಾಗ.
okay.
ಪರ್ಸ್ನಲ್ ಲೋನು, ತುಂಬ ಜನ ಕ್ಯಾಸಿನೋ ಆಡೋಕ್ಕೆ ಪರ್ಸ್ನಲ್ ಲೋನ್ ತೊಗೋತಾರೆ, ಆಯಿತಾ?
Oh my god.
ಮಕ್ಕಳು ಮದುವೆ ಮಾಡೋಕ್ಕೆ ಪರ್ಸ್ನಲ್ ಲೋನ್ ತೊಗೋತಾರೆ, ಆನ್ಲೈನ್ ಗ್ಯಾಮ್ಲಿಂಗ್ ಮಾಡೋಕ್ಕೆ ಪರ್ಸ್ನಲ್ ಲೋನ್ ತೊಗೋತಾರೆ.
Online gambling ಅದು.
ಪರ್ಸ್ನಲ್ ಲೋನು ಹದಿನೈದು ಪರ್ಸೆಂಟು, ಹದಿನಾರು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ ಇರುತ್ತೆ. They will ruin their life, ಅವ್ರ ಜೀವನ ಹಾಳು ಮಾಡ್ಕೋತಾರೆ.
ಓಕೆ.
ಸೊ ಪರ್ಸ್ನಲ್ ಲೋನ್ ಎಂಥ ಸಂದರ್ಭಕ್ಕೆ ತೊಗೋಬೇಕು ಅಂದರೆ, ತೀರಾ ಅನಿವಾರ್ಯಪ್ಪ, ನಂಗೆ ಬೇರೆ ಯಾವ ಸಾಲನೂ ಸಿಗ್ತಾ ಇಲ್ಲ, ಮನೇಲಿ ಯಾರಿಗೂ ಆರೋಗ್ಯ ಕೆಟ್ಟೋಗ್ಬಿಟ್ಟಿದೆ, ನನ್ನ ಹತ್ರ ಹೆಲ್ತ್ ಇನ್ಶೂರೆನ್ಸು ಇಲ್ಲ, ಅಂಥ ಸಂದರ್ಭದಲ್ಲಿ ಪರ್ಸ್ನಲ್ ಲೋನ್ ಮೊರೆ ಹೋಗಬೇಕು.
ಹ್ಞೂ
ಅಥವಾ ನನಗೆ ಬೇರೆ ಏನೂ ಆಪ್ಷನ್ನೇ ಇಲ್ಲ ಅಂದಾಗ ಪರ್ಸ್ನಲ್ ಲೋನ್ಗೆ ಹೋಗಬೇಕು.
ಓಕೆ.
ಅದನ್ನು ಬಿಟ್ಟು ಸಿಕ್ಕ ಸಿಕ್ಕಿದ್ದಕ್ಕೆಲ್ಲ ಒಟ್ಟವರು ಎಷ್ಟೋ ಜನ ಹೆಂಗೆ ತೊಗೊಂಡಿರ್ತಾರೆ ಅಂದರೆ ಅಭಿಷೇಕ್, ನಂಗೆ ಭಾಳ ಆಶ್ಚರ್ಯ ಆಗೋದು ಅಂದರೆ, ಬ್ಯಾಂಕಿಂದ ಫೋನ್ ಮಾಡ್ದ ಅವನೊಂದು ಲೋನ್ ಕೊಡ್ತೀನಿ ಅಂತ ತಗೊಂಬಿಟ್ಟೆ, ಇಂಟ್ರೆಸ್ಟ್ ರೇಟ್ ಕೇಳಿರಲ್ಲ.
Yes sir. ಓಕೆ, ಬೇಕಾ? ಓಕೆ.
ಅವ್ರಿಗೇನಂದರೆ ಬ್ಯಾಂಕ್ ಅವನು ಕೊಡ್ತಿದ್ದಾನೆ ಅಂದರೆ ಅದನ್ನು ಸಾಲ ಅಂತ ಕೊಡಲ್ಲ ಅವರು, ಬ್ಯಾಂಕ್ ಅವನೇನೆ ಅವ್ರಿಗೆ ಫ್ರೀಯಾಗಿ ಕೊಡ್ತಿದ್ದಾನೆ ಅನ್ನೋ ಆಲೋಚನೆಯಲ್ಲಿ ಅವರು ಬ್ಯಾಂಕವರು ನೋಡಿ ಸರ್ ಹಿಂಗೆ say they always try to sell, ಅವ್ರ ಕೆಲಸನೇ ಸಾಲ ಕೊಡೋದು.
ಹ್ಞೂ ಹೌದು ಸರ್, ನೀವು ಎಲಿಜಿಬಲ್ ಇದ್ದೀರಿ.
ನೀವು ಎಲಿಜಿಬಲ್ ವಾರಕ್ಕೆ ಹತ್ತು ಸತಿ ಕ್ರೆಡಿಟ್ ಕಾರ್ಡ್ ತೊಗೊಳ್ಳಿ ಅಂತ ಫೋನ್ ಬರುತ್ತೆ.
ಹ್ಞೂ ಹ್ಞೂ
ತಗೋಬೇಕಾ ಬೇಡವ ಅನ್ನೋ ಕ್ಲಾರಿಟಿ ನಿಮಗಿರಬೇಕು.
ಎಸ್.
ನಿಮಗೆ ಲೋನ್ ಕೊಡ್ತೀವಿ ಸರ್, ಪ್ರೀ ಅಪ್ರೂವ್ಡ್ ಲೋನ್ ಅಂದರೆ ನಿಮ್ಮ ಸ್ಯಾಲ್ರಿ ಮೇಲೆ ನಾವು ಇಷ್ಟು ಸಾಲ ಕೊಟ್ಬಿಡ್ತೀವಿ ಅಂತ.
ಹ್ಞೂ
ಆಯ್ತಪ್ಪ, ನಿಂಗೆ ಫಸ್ಟ್ ಆಫ್ ಆಲು ನೀನು ಅವ್ನು ಕೊಡ್ತೀನಿ ಅಂತ ಹೇಳ್ತಿದ್ದಾನೆ, ಓಕೆ, ನಿನಗೆ ಸಾಲ ಯಾಕೆ ಬೇಕು ಅನ್ನೋ ಕ್ಲಾರಿಟಿ ಇರಬೇಕಲ್ಲ. ನಿನಗೆ ಸಾಲದ ಅಗತ್ಯನೇ ಇಲ್ಲ ಅಂದರೂ ನೀನು ಸಾಲ ತಗತ್ತೀಯ ಅಂದರೆ ನೀನು ಮೂರ್ಖ ಅಲ್ವಾ?
ಎಸ್ ಸರ್. ಹ್ಞೂ
ಸೊ ಹಾಗಾಗಿ ಸಾಲ ಯಾವುದು ತಗೋಬೇಕು ಯಾವುದು ತಗೋಬಾರ್ದು ಅನ್ನೋ ಕ್ಲಾರಿಟಿ ಇರಬೇಕು. ಇದರ ಜೊತೆಗೆ ನಮ್ಮ ಎಲ್ಲ ಸಾಲಗಳ ಒಟ್ಟು ಇ ಎಮ್ ಐ ಮಂತ್ಲಿ ಕಂತೇನಿರುತ್ತೆ ಅದು ನಮ್ಮ ಆದಾಯದ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ದಾಟದೇ ಇದ್ದರೆ ತುಂಬ ಒಳ್ಳೆಯದು.
ಓಕೆ.
ಮ್ಯಾಕ್ಸಿಮಮ್ ನಲವತ್ತು ಪರ್ಸೆಂಟು ಅಭಿಷೇಕ್.
ಹ್ಞೂ ಹ್ಞೂ
ನೂರು ರೂಪಾಯಿ ದುಡಿತೀರಿ ಅಂದರೆ ನಿಮ್ಮ ಲೋನ್ ಇ ಎಮ್ ಐಗೆ ಮೂವತ್ತು ಮೂವತ್ತೈದು ಮ್ಯಾಕ್ಸಿಮಮ್ ನಲವತ್ತು ರೂಪಾಯಿ ಹೋಗಬೇಕು.
ಓಕೆ.
ಎಷ್ಟೋ ಜನ ಹೆಂಗೆ ಸಾಲ ಮಾಡ್ಕೊಂಡಿರ್ತಾರೆ ಅಂದರೆ, ಅವ್ರು ದುಡು ನೂರು ರೂಪಾಯಿ ದುಡಿದ್ರೆ ಎಪ್ಪತ್ತೈದು ರೂಪಾಯಿ ತನಕ ಸಾಲ ಮಾಡ್ಕೊಂಡಿರ್ತಾರೆ.
ಓಕೆ.
ಏ ಏನಕ್ಕಪ್ಪ ಏನು ಪ್ರಾಬ್ಲಮ್ಮು, ಹಂಗೆ ಮಾಡ್ಕೊಂಡ್ರೆ ಏನು ಸಮಸ್ಯೆ, ನೂರು ರೂಪಾಯಿ ಇದೆಯಲ್ಲ ಇನ್ನೂ ಇಪ್ಪತ್ತೈದು ರೂಪಾಯಿ ಇದೆಯಲ್ಲ ನನ್ನ ಖರ್ಚಿಗೆ ಅಂತ ಯಾರೋ ಕೇಳ್ಬೋದು.
ಹ್ಞೂ ಹ್ಞೂ
ಇಲ್ಲೇನು ತಪ್ಪಾಗುತ್ತೆ, ನೀವು ಸಾಲಕ್ಕೆ ಎಪ್ಪತ್ತು ನೂರು ರೂಪಾಯಲ್ಲಿ ಎಪ್ಪತ್ತೈದು ರೂಪಾಯಿನ ಭಾಗ ಸಾಲ ಮಾಡಿಕೊಂಡ್ರೆ ಇಪ್ಪತ್ತೈದು ರೂಪಾಯಿ ನಿಮ್ಮ ಜೀವನಕ್ಕೆ ಬೇಕು ಅಂತ ಅಂದ್ಕೊಂಡ್ರೆ ಉಳಿತಾಯ ಏನು ಮಾಡ್ತೀರಿ?
ಹ್ಞೂ
ಫ್ಯೂಚರ್ಗೆ ನಿಮ್ಮ ರಿಟೈರ್ಮೆಂಟ್ಗೆ ಏನು ದುಡ್ಡು ಉಳಿಸ್ತೀರಿ? ನಿಮ್ಮ ಮಕ್ಕಳ ಎಜುಕೇಷನ್ ಹೆಂಗೆ ಮಾಡಿಸ್ತೀರಿ?
yes sir.
ಅದಕ್ಕೆಲ್ಲ ಹೂಡಿಕೆ ಮಾಡಬೇಕಲ್ವ?
Yes sir.
ಆ ಹೂಡಿಕೆ ಮಾಡಿದಾಗಷ್ಟೇ ಅದು ಸಾಧ್ಯ ಆಗುತ್ತೆ ಅಲ್ವಾ?
Okay.
ಹಾಗಾಗಿ ನಮ್ಮ ಸಾಲದ ಮಿತಿ ಮ್ಯಾಕ್ಸಿಮಮ್ ನಲ್ವತ್ತು ಪರ್ಸೆಂಟು, ಅದನ್ನು ಮೀರಬಾರ್ದು. ಸ ಆವಾಗ ನಾವು ಉಳಿತಾಯ, ಸಾಲ ಮತ್ತು ಜೀವನ ನಿರ್ವಹಣೆ, ಇದೆಲ್ಲವನ್ನು ಸರಿದೂಗಿಸಿಕೊಂಡು ಹೋಗ್ಬೋದು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.